ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಸಿಂಹರಾಶಿಯವರ ಗುಣ ಸ್ವಭಾವದ ಬಗ್ಗೆ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ ನಮ್ಮ ಚಾನಲಲ್ಲಿ. ಯಾರೆಲ್ಲ ನೋಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಹಾಗೆ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಈ ವಿಡಿಯೋವನ್ನು ಸಾಕಷ್ಟು ಸಿಂಹರಾಶಿಯವರಿಗೆ ಶೇರ್ ಮಾಡಿ. ನೋಡಿ, ಸಿಂಹರಾಶಿಯವರ ಗುಣ ಸ್ವಭಾವದ ಬಗ್ಗೆ ಆಲ್ರೆಡಿ ಡಾಕ್ಟರ್ ಸುರೇಶ್ ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಬಹಳ ನೇರ ಸ್ವಭಾವದವರು ಸಿಂಹರಾಶಿಯವರು. ಹಾಗಾಗಿ ಅವರಿಗೆ ಸಂಗಾತಿ ಹೇಗಿರಬೇಕು ನೋಡಿ, ಜೀವನ ಸಂಗಾತಿಯ ಆಯ್ಕೆ ಪ್ರತಿಯೊಬ್ಬರಿಗೂ ಕೂಡ ಬಹಳಷ್ಟು ಮುಖ್ಯ. ಯಾಕಂದರೆ ಹುಟ್ಟುತ್ತಾ ನಾವು ತಂದೆ ತಾಯಿ ಜೊತೆ ಬೆಳಿತೀವಿ, ಅದಾದಮೇಲೆ ಯೌವನಕ್ಕೆ ಬಂದಂತಹ ಟೈಮಲ್ಲಿ ಮದುವೆ ಆಗ್ತೀವಿ. ಗಂಡ ಹೆಂಡತಿ ಅಂದರೆ ಹೇಗಿರಬೇಕು, ಬಹಳ ಅನ್ಯೋನ್ಯತೆಯಿಂದ ಇರಬೇಕು ಗಂಡ ಹೆಂಡತಿ, ಅದು ಬಹಳಷ್ಟು ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ಸಿಂಹರಾಶಿಯವರು ಬಹಳ ನೇರ ಸ್ವಭಾವದಂಥವರು. ಅಂದರೆ ಮನಸ್ಸಲ್ಲೊಂದು ಇಟ್ಕೊಳ್ಳೋದು, ಹೊರಗಡೆ ಒಂದು ಮಾತನಾಡೋದು ಮಾಡೋದಿಲ್ಲ ಸಿಂಹರಾಶಿಯವರು. ನೇರ ನುಡಿ ನಿಷ್ಠುರವಂತರು. ಹಾಗಾಗಿ ನೇರ ಸ್ವಭಾವದ ಸಿಂಹರಾಶಿಯವರಿಗೆ ಹೇಗಿರಬೇಕು ಸಂಗಾತಿ, ಯಾವ ರೀತಿ ಇರಬೇಕು ಅಂತ ಹೇಳಿ ಸಿಂಹರಾಶಿಯವರು ಬಯಸ್ತೀರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ನಿಮ್ಮ ಯಾವುದೇ ಸಮಸ್ಯೆಗಳಿರಬಹುದು, ಆರೋಗ್ಯ, ವಿದ್ಯಾಭ್ಯಾಸ, ಗಂಡ ಹೆಂಡತಿಯ ನಡುವೆ ಜಗಳ, ಮದುವೆ, ಕುಟುಂಬ ಜೀವನ, ಆರ್ಥಿಕ ಜೀವನ, ವ್ಯವಹಾರದಲ್ಲಿ ನಷ್ಟ ಆಗ್ತಾ ಇದೆಯಾ, ಅಥವಾ ಮದುವೆ ಫಿಕ್ಸ್ ಆಗ್ತಾ ಇಲ್ವಾ, ಮಕ್ಕಳಾಗ್ತಾ ಇಲ್ವಾ, ಯಾವುದೇ ರೀತಿಯ ಸಮಸ್ಯೆಗಳಿಗೂ ಕೂಡ ಡಾಕ್ಟರ್ ಸುರೇಶ್ ಗುರೂಜಿಯವರು ಬಹಳ ಸರಳವಾಗಿ ಸೂಕ್ತವಾಗಿ ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ನೇರ ಸ್ವಭಾವದವರು ಸಿಂಹರಾಶಿಯವರು, ಸುತ್ತಿ ಬಳಸಿ ಏನನ್ನೂ ಕೂಡ ಮಾತನಾಡೋದಿಲ್ಲ. ತಮ್ಮ ಸಂಗಾತಿಯ ಗುಣ ಕೂಡ ಹೀಗೇ ಇದ್ದರೆ ಬಹಳಷ್ಟು ಒಳ್ಳೆಯದು ಅಂತ ಹೇಳಿ ಸಿಂಹರಾಶಿಯವರು ಇಷ್ಟಪಡ್ತೀರಾ ಅಲ್ವಾ? ನೋಡಿ, ಐದನೇ ರಾಶಿಗೆ ಅಧಿಪತಿ ಸೂರ್ಯ, ರಾಶಿಚಕ್ರದ ಸಿಂಹವನ್ನ ಪ್ರತಿನಿಧಿಸುತ್ತೆ ನಿಮ್ಮ ರಾಶಿ. ಸೂರ್ಯದೇವನ ಪರಿಣಾಮ ಹೆಚ್ಚು ಸಿಂಹರಾಶಿಯವರಿಗೆ. ಸೂರ್ಯದೇವ ಸಿಂಹರಾಶಿಯ ಅಧಿಪತಿ, ನವಗ್ರಹಗಳ ರಾಜನೂ ಕೂಡ ಹೌದು. ಸಿಂಹರಾಶಿಯವರ ನಡವಳಿಕೆ, ಗುಣಲಕ್ಷಣ, ತಮ್ಮದೇ ಆದ ವೈಶಿಷ್ಟ್ಯತೆ ಎಲ್ಲದರಲ್ಲೂ ಕೂಡ ಬಹಳಷ್ಟು ವಿಶೇಷವಂತರು ನೀವು. ಸಮಸ್ಯೆಗಳನ್ನು ತಮ್ಮದೇ ಆದಂತಹ ರೀತಿಯಲ್ಲಿ ಪರಿಹರಿಸುವಂತಹ ಪರಿಣಿತರು, ಹೌದಾ ಅಲ್ವಾ? ಒಂದು ಸಮಸ್ಯೆ ಬರುತ್ತೆ, ಅದನ್ನು ಯಾವ ರೀತಿ ಪರಿಹರಿಸಬೇಕು ಅನ್ನೋದು ಬಹಳಷ್ಟು ಚಾಕಚಕ್ಯತೆ ನಿಮ್ಮಲ್ಲಿದೆ. ಬಹಳ ಧೈರ್ಯಶಾಲಿಗಳು, ಭಾವೋದ್ವಿಕ್ತರು. ಅಂದರೆ ನೋಡೋದಕ್ಕೆ ಬಹಳ ಒರಟು, ಹೊರಭಾಗದಿಂದ ಸಿಂಹದ ಗರ್ಜನೆ, ಆದರೆ ಮನಸ್ಸಿದೆಯಲ್ಲ ಬಹಳಷ್ಟು ಮೃದು, ಸ್ನೇಹದ ವಿಚಾರದಲ್ಲಿ ಬಹಳ ನಿಷ್ಠಾವಂತರು. ಹಾಗಾದರೆ ಸಂಗಾತಿ ಏನು ಬೇಕಾದರೂ ಮಾಡೋದು, ಸಂಗಾತಿಗೋಸ್ಕರ ಏನು ಬೇಕಾದರೂ ಕೂಡ ಮಾಡೋದಕ್ಕೆ ಸಿದ್ಧರಿರ್ತಾರೆ ಸಿಂಹರಾಶಿಯವರು. ತನ್ನ ಗಂಡನಿಗೋಸ್ಕರ ಅಥವಾ ತನ್ನ ಹೆಂಡತಿಗೋಸ್ಕರ ಏನು ಮಾಡೋದಕ್ಕೂ ಬೇಕಾದರೂ ಸಿದ್ಧರಾಗಿರ್ತಾರೆ. ಯಾವುದೇ ಕೆಲಸವನ್ನು ಬಹಳ ಹೃದಯದಿಂದ ಮಾಡ್ತಾರೆ ಸಿಂಹರಾಶಿಯವರು.
ಮಾತನಾಡೋದಕ್ಕೆ ಬಹಳ ಇಷ್ಟಪಡ್ತಾರೆ, ಯಾವಾಗಲೂ ಮಾತನಾಡ್ತಾ ಇರ್ತಾರೆ. ಸುತ್ತಿ ಬಳಸಿ ಏನನ್ನೂ ಕೂಡ ಹೇಳೋದಿಲ್ಲ, ಅವರಿಗೆ ಅದು ಇಷ್ಟ ಕೂಡ ಆಗೋದಿಲ್ಲ. ನೋಡಿ, ಸಂಬಂಧದಲ್ಲಿ ತೊಂದರೆಗೆ ಸಿಲುಕಾಕೋತಾರೆ. ಮೌನವಾಗಿರೋದಕ್ಕೆ ಯಾವತ್ತೂ ಕೂಡ ಇಷ್ಟಪಡೋದಿಲ್ಲ. ಸಂಘಟನೆಯಲ್ಲಿ ಸಾಕಷ್ಟು ಶಕ್ತಿಯನ್ನು ವಹಿಸ್ತಾರೆ. ಅಂದರೆ ಯಾವಾಗಲೂ ಕೂಡ ನಾನು ಬಹಳ ಮುಂದಿರಬೇಕು, ನಾನೇ ಲೀಡರ್ ಆಗಬೇಕು ಅನ್ನುವಂತಹ ನಾಯಕತ್ವದ ಗುಣ ಸಿಂಹರಾಶಿಯವರಿಗಲ್ಲಿರುತ್ತೆ. ರಕ್ಷಣೆ ನೀಡ್ತಾರೆ. ಕುಟುಂಬದ ಸುರಕ್ಷತೆಗೆ ಯಾವಾಗಲೂ ಕೂಡ ಬದ್ಧರಾಗಿರ್ತಾರೆ. ಜೀವನ ಸಂಗಾತಿಯಾಗಿ ಪಡೆಯುವಂತಹ ಸಂಗಾತಿ ಬಹಳ ಅದೃಷ್ಟವಂತರು. ನೋಡಿ, ಸಿಂಹರಾಶಿಯವರನ್ನ ಯಾರು ಮದುವೆ ಆಗ್ತಿರೋ ಅವರು ಬಹಳ ಅದೃಷ್ಟವಂತರು. ಸಿಂಹರಾಶಿಯ ಹುಡುಗ ಆಗಬಹುದು ಅಥವಾ ಹುಡುಗಿ ಆಗಬಹುದು. ಯಶಸ್ಸಿನ ಬಗ್ಗೆ ಯಾವತ್ತೂ ಕೂಡ ಅಸೂಯೆ ಪಡೋದಿಲ್ಲ. ಬೇರೆಯವರು ಬೆಳೆದ್ರ ಅಯ್ಯೋ ಅವನು ಹಂಗೆ ಬೆಳೆದು ಬಿಟ್ನಲ್ಲ ಅಂತ ಹೇಳಿಬಿಟ್ಟು ಅಸೂಯೆ ಪಡುವಂತಹ ಗುಣದವರು ಖಂಡಿತ ಸಿಂಹರಾಶಿಯವರಲ್ಲ. ಅವ್ರು ಹಂಗೆ ಬೆಳೆದ್ರಲ್ಲ, ನಾನು ಯಾವ ರೀತಿ ಬೆಳಿಬೇಕು ಅವ್ರ ರೀತಿ, ಆ ರೀತಿ ಯೋಚನೆ ಮಾಡುವಂತಹ ಮನೋಭಾವದವರು. ಸಹಾಯಕ್ಕಾಗಿ ಮುಂದಾಗುವಂತಹ ಸಂಗಾತಿಗಳನ್ನು ಇಷ್ಟಪಡ್ತಾರೆ. ಅಂದರೆ ನಾನು ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ, ನನ್ನ ಸಂಗಾತಿ, ನನ್ನ ಗಂಡ ಅಥವಾ ಹೆಂಡತಿ ಇನ್ನೊಬ್ಬರಿಗೆ ಸಹಾಯ ಮಾಡಲಿ, ಮತ್ತು ನನ್ನ ಗಂಡ ಯಾವಾಗಲೂ ಅಥವಾ ನನ್ನ ಹೆಂಡತಿ ಯಾವಾಗಲೂ ಖುಷಿ ಖುಷಿಯಾಗಿರಲಿ, ಬೇರೆಯವರೊಂದಿಗೆ ಬಹಳಷ್ಟು ಚೆನ್ನಾಗಿ ಬೆರೀಲಿ, ಗುರಿ ಮುಟ್ಟುವಂಥ ಆತ್ಮವಿಶ್ವಾಸ ಇರಲಿ, ಆತನಿಗೆ ಅಥವಾ ಆಕೆಗೆ ಏನಾದರೂ ಸಾಧನೆ ಮಾಡುವಂಥದ್ದಿರಲಿ ಮನಸ್ಸಲ್ಲಿ, ಕುಟುಂಬಕ್ಕೋಸ್ಕರ ಇಡೀ ಒಂದು ರೀತಿಯಲ್ಲಿ ಜೀವನವನ್ನು ಮುಡಿಪಾಗಿರುವಂತಹ ಗುಣದವನಾಗಿರಲಿ ಅಂತ ಹೇಳಿ ಅಥವಾ ಗುಣದವಳಾಗಿರಲಿ ಅಂತ ಹೇಳಿ ಸಿಂಹರಾಶಿಯವರು ಬಯಸೋದು. ಮತ್ತು ಮಕ್ಕಳನ್ನು ಹೆಚ್ಚಾಗಿ ಪ್ರೀತಿಸಬೇಕು. ವೈವಾಹಿಕ ಜೀವನದ ಬಗ್ಗೆ ಬಹಳ ಗಂಭೀರವಾಗಿರ್ತಾರೆ. ಆದಷ್ಟು ಅಂದರೆ ಬಹಳ ಈಸಿಯಾಗಿ ಸಿಂಹರಾಶಿಯವ್ರಿಗೂ ಯಾರಿಗೂ ಸಿಗಲ್ಲ. ಅಂದರೆ ಬಹಳ ಅಳೆದು ತೂಗಿ ಇವರು ಮದುವೆ ಆಗುವಂಥದ್ದು. ತಮ್ಮ ಲೈಫ್ ಪಾರ್ಟ್ನರನ್ನು ಬಹಳ ಅಳೆದು ತೂಗಿ ಸೆಲೆಕ್ಟಿವ್ ಆರಿಸ್ಕೊಳ್ತಾರೆ. ಮಕ್ಕಳನ್ನು ತುಂಬ ಪ್ರೀತಿಸುವವರನ್ನು ಪತಿ ಪತ್ನಿಯಾಗಿ ಪಡೆಯೋದಕ್ಕೆ ಬಯಸ್ತಾರೆ ಸಿಂಹರಾಶಿಯವರು. ಸಂಗಾತಿಯ ಬಗೆಗೆ ಬಹಳ ಉದಾರರಾಗಿರ್ತಾರೆ. ಪೋಷಕರು ಮತ್ತು ಒಡಹುಟ್ಟಿದವರೊಂದಿಗೆ ಒಡಹುಟ್ಟಿದವರೊಂದಿಗೆ ಉತ್ತಮವಾದಂಥ ಸಂಬಂಧವನ್ನು ಹೊಂದಿರುವಂತಹ ಸಂಗಾತಿ ಅಂದರೆ ಸಿಂಹರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು. ಪ್ರತಿಯೊಂದು ಅಗತ್ಯವನ್ನು ಪೂರೈಸಲು ನಿರಂತರವಾಗಿ ಶ್ರಮ ಪಡ್ತಾರೆ. ಇವರ ಆಕಾಂಕ್ಷೆಗಳು ಬಹಳ ದೊಡ್ಡದು, ಬಹಳ ದೊಡ್ಡ ದೊಡ್ಡ ಆಸೆಗಳನ್ನು ಇಟ್ಕೊಳ್ತಾರೆ. ನೋಡಿ, ಬರೀ ಸಿಂಹರಾಶಿಯವರಿಗಷ್ಟೇ ಅನ್ವಯ ಆಗುವಂಥ ವಿಚಾರ ಅಲ್ಲ ಈಗ ನಾನು ಹೇಳ್ತಾ ಇರೋದು, ಎಲ್ರಿಗೂ ಕೂಡ ಅಷ್ಟೇ. ನಿಮ್ಮ ಆಸೆಗಳು ಆಕಾಂಕ್ಷೆಗಳು ಬಹಳ ದೊಡ್ಡದಾಗಿರಲಿ, ಆಗ ಅದರ ಅರ್ಧದಷ್ಟಾದರೂ ನಾವು ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ. ನೋಡಿ, ಬಹಳ ಆಕ್ರಮಣಕಾರಿ ಸ್ವಭಾವದವರು ಸಿಂಹರಾಶಿಯವರು. ಬೇಗನೆ ಕೋಪಗೊಳ್ತಾರೆ. ಇವರದ್ದೇ ಸ್ವಭಾವದ ಸಂಗಾತಿ ಸಿಕ್ಕರೆ ಸದಾ ರಣರಂಗವಾಗಿರುತ್ತೆ. ಹಾಗಾಗಿ ಸ್ವಲ್ಪ ವಿರುದ್ಧವಾಗಿರಬೇಕು. ಸೌಮ್ಯ ಸ್ವಭಾವದ ಸಂಗಾತಿಯಾಗಿದ್ದರೆ ದಬ್ಬಾಳಿಕೆಯನ್ನು ಅನುಭವಿಸ್ಬೇಕಾಗತ್ತೆ. ಧಾರ್ಮಿಕ ಕಾರ್ಯಗಳನ್ನು ಮನಸ್ಸಲ್ಲಿ ಮಾಡಬೇಕು ಅನ್ನುವಂತಹ ಇಚ್ಛೆ ಇರುತ್ತೆ. ಧಾರ್ಮಿಕ ಕಾರ್ಯಗಳನ್ನು ಕೂಡ ಮಾಡ್ತೀರಾ. ಹೊಸ ಸಂಗತಿಗಳು ಇವರಿಗೆ ಬಹಳಷ್ಟು ಇಷ್ಟ ಆಗತ್ತೆ. ಮತ್ತು ಸಂಗಾತಿ ಕೂಡ ಉದ್ಯೋಗ ವಿಚಾರದಲ್ಲಿ ಸಾಕಷ್ಟು ಲೆಕ್ಕಾಚಾರ, ಎಚ್ಚರಿಕೆಯಿಂದ ನಡ್ಕೋಬೇಕಾಗತ್ತೆ. ಆರಾಮದಾಯಕ ಜೀವನ ಅಂದರೆ ಯಾವುದೇ ರೀತಿಯ ಐಷಾರಾಮಿ ಜೀವನಕ್ಕೆ ಸಿಂಹರಾಶಿಯವರು ಇಷ್ಟಪಡೋದಿಲ್ಲ. ಆರಾಮವಾಗಿ ಜೀವನ ನಡೆಸ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತಾರೆ. ಇದಿಷ್ಟು ಸಿಂಹರಾಶಿಯವರ ಸಂಗಾತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ.